ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ, ಅವತಾರ ನಾನಾ ರೂಪವೋ.
ನಮ್ಮೆಲ್ಲ ಹಣೆ ಬರಹ ತಿದ್ದಿ ಬರೆಯಲು.
ಕತ್ತಲೆಯಿಂದ ಬಂತ ನಮ್ಮ ಕೈಯ ಹಿಡಿಯುತ್ತ ಕರೆದೊಯ್ದ ಬೆಳಕು ತೋರಲು.
ನಯವಾಗಿ ಗದರೋದು ನಮ್ಮ ಬೆಳೆಸಲು.
ಭಾಷೆ ಅಮೃತ ಕುಡಿಸೋ ತಾಯಾಗಿ,
ಭಾಷೆ ಅಮೃತ ಕುಡಿಸೋ ತಾಯಾಗಿ,
ಭವಿಷ್ಯ ಬರೆವಂತ ತಂದೆನೋ ಆಗಿ,
ಭವಿಷ್ಯ ಬರೆವಂತ ತಂದೆನೂ ಆಗಿ,
ಚಂದದ ಜೀವನನ ನೀಡಿರೋ ಗುರುಗಳು ನಮ್ಮ ಗುರುಗಳು. ಗುರವೇ ನಮಃ, ಗುರವೇ ನಮಃ. ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ, ಅವತಾರ ನಾನಾ ರೂಪವೋ. ಬಾಳಲ್ಲಿ ಲೆಕ್ಕ ಎಷ್ಟು ಮುಖ್ಯ ಎಂಬುದ ಬೆರಳಲ್ಲೇ ತೋರಿ ಕಲಿಸಿದ ಗುರುಗಳೇ, ಈ ದೇಹ ಹೇಗೆ ದಂಡಿಸೋದು ಎನ್ನುವ ಸಂದೇಹ ನೀಗೋ ಮೆಚ್ಚಿನ ಕಲಿಗಳೇ. ಕನ್ನಡ ಕಂಡರೆ ಕಣ್ಣಿಗೆ ಒತ್ತಿಕೋ, ಅಕ್ಷರ ಅಂದರೆ ಅನ್ನಕ್ಕಿಂತ ದೊಡ್ಡದೆಂದ ಗುರುವೇ. ಪ್ರತಿ ಬಾರಿ ತಾಳ್ಮೆ ಪಾಠ ಕಲಿಸೋರೇ ಗುರುಗಳು ನಮ್ಮ ಗುರುಗಳು.
ಜಾಬ್ ಮಾಡ್ತಕ್ಕಂಥವ್ರು 33 ವರ್ಷ, 35 ವರ್ಷ ಅವ್ರು ಸರ್ವಿಸ್ ಮಾಡ್ತಾರೆ. ಆದ್ರೆ ಒಂದು ಖಾಸಗಿ ಶಾಲೆಯಲ್ಲಿ ಸತತವಾಗಿ 20 ವರ್ಷಗಳ ಸೇವೆ ಸಲ್ಲಿಸ್ತಕ್ಕಂಥದ್ದು ಅಷ್ಟೊಂದು ಸುಲಭದ ಮಾತಲ್ಲ. ಆ ನಿಟ್ಟಿನಲ್ಲಿ ನಮ್ಮ ಶಾಲೆ ಪ್ರಾರಂಭವಾಗಿ 22 ವರ್ಷಗಳು ಮುಗ್ತಾ ಇದೆ. ಕಳೆದ 20 ವರ್ಷಗಳ ಹಿಂದೆ ನಮ್ಮ ಶಾಲೆಗೆ ಜಾಯ್ನ್ ಆಗಿ ಇಲ್ಲಿವರೆಗೂ ತಮ್ಮ ಅವಿರತ ಸೇವೆಯನ್ನ ಕೊಡ್ತಾ ಶಾಲೆಯ ಬೆಳವಣಿಗೆಯಲ್ಲಿ ತಮ್ಮ ಪಾತ್ರವನ್ನು ಕೂಡ ವಹಿಸಿಕೊಂಡಿರ್ತಕ್ಕಂಥ ನಮ್ಮ ಶಾಲೆಯ ಕನ್ನಡ ಪ್ರಾಧ್ಯಾಪಕರ, ಕನ್ನಡ ಶಿಕ್ಷಕರಾದ ಶ್ರೀ ನೀಲಕಂಠ ಅರವಣತಿ ಸರ್ ಅವರು 20 ವರ್ಷಗಳ ಸೇವೆಯನ್ನು ಪೂರೈಸಿದ್ದಾರೆ. ಅವರಿಗೆ ಶಾಲಾ ಆಡಳಿತ ಮಂಡಳಿಯ ಪರವಾಗಿ ಸನ್ಮಾನ ಹಮ್ಮಿಕೊಂಡಿದ್ದೀವಿ. ದಯವಿಟ್ಟು ಬಂದು ಸನ್ಮಾನ ಸ್ವೀಕರಿಸಬೇಕು. 20 ವರ್ಷವನ್ನ ಪೂರೈಸಿರ್ತಕ್ಕಂಥವ್ರು ನಿಜವಾಗಿಯೂ ಬಂದಾಗ ಏನಪ್ಪ ಇವ್ರು ಇಂಪ್ರೂವ್ ಆಗ್ತಾರೋ ಇಲ್ಲ ಅಂತಕ್ಕಂಥ ಒಂದು ಭಾವನೆ ಇತ್ತು. ಆದ್ರೆ ಅತ್ಯುತ್ತಮವಾಗಿ ತಮ್ಮನ್ನು ತಾವು ಶಿಕ್ಷಕ ವೃತ್ತಿಯಲ್ಲಿ ತೊಡಗಿಸಿಕೊಂಡು ಉತ್ತಮವಾಗಿರ್ತಕ್ಕಂಥ ಬೋಧನೆಯನ್ನು ಮಾಡ್ತಾ 20 ವರ್ಷಗಳ ಸೇವೆ ಸಲ್ಲಿಸಿರ್ತಕ್ಕಂಥ ಇದು ಉಷಾ ಗನಾತೆ ಅವರಿಬ್ಬರು ಮಕ್ಕಳು ನಮ್ಮ ಶಾಲೆ.
ಉತ್ತರೋತ್ತರವಾಗಿ ಈ ಶಾಲೆ ಅಭಿವೃದ್ಧಿ ಹೊಂದ್ತಾ ಇದೆ. ಈ ಅಭಿವೃದ್ಧಿ ಹೊಂದೋದಕ್ಕೆ ಪ್ರಮುಖ ಕಾರಣ ಅಂದರೆ ಈ ಶಾಲೆಯಲ್ಲಿರ್ತಕ್ಕಂಥ ಶಿಕ್ಷಕಿಯರು ಮತ್ತು ಶಾಲೆಯ ಆಡಳಿತ ಮಂಡಳಿ ಮತ್ತು ಈ ಶಾಲೆಯ ಪ್ರಗತಿಯನ್ನು ಗುರುತಿಸಿ ಪಾಲಕರು ಈ ಶಾಲೆಯತ್ತ ಪ್ರತಿ ವರ್ಷ ಹೆಚ್ಚು ಹೆಚ್ಚು ವಿದ್ಯಾರ್ಥಿಗಳು ಈ ಶಾಲೆಗೆ ಸೇರ್ತಾ ಇದ್ದಾರೆ. ಅದಕ್ಕೆ ಕಾರಣ ಏನು ಅಂದರೆ ಇಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳ ಗುಣಮಟ್ಟ ಮತ್ತು ಶಾಲಾ ಆಡಳಿತ ಮಂಡಳಿ ತೆಗೆದುಕೊಳ್ತಕ್ಕಂಥ ಕಾಳಜಿ ನಮಗೆ ಹೆಚ್ಚು ಪ್ರಮುಖವಾಗಿ ಕಾಣಿಸ್ತದೆ.
ಒಂದು ಜೀವನ ಇರುತ್ತೆ, ಇನ್ನೊಂದು ವೃತ್ತಿ ಜೀವನ ಇರುತ್ತೆ. ಎರಡು ಜೀವನ ಮತ್ತು ವೃತ್ತಿ ಜೀವನ ಎರಡು ಇದ್ದಾಗ ಮನುಷ್ಯನ ಜೀವನ ಸಾರ್ಥಕ ಆಗುತ್ತೆ. ನನಗೆ ಈ ವರ್ಷ ಇವಾಗ ಜೀವನ ಕೊಟ್ಟಿದ್ದು ನನ್ನ ಚಿಕ್ಕವನಿದ್ದಾಗಿಂದ ಕರ್ಕೊಂಡು ಬಂದು ನನಗೆ ಓದಿಸಿ ದೊಡ್ಡವನನ್ನಾಗಿ ಮಾಡಿದ್ದು ನಮ್ಮ ಅಣ್ಣವರು. ಅವರು ವೇದಿಕೆ ಮೇಲಿದ್ದಾರೆ, ಅದು ನನ್ನ ಸೌಭಾಗ್ಯ. ಅದು ಜೀವನ ಕೊಟ್ಟಂತವ್ರು ಅವರು, ವೃತ್ತಿ ಜೀವನವನ್ನು ಕೊಟ್ಟಂತವ್ರು ವೇದಿಕೆ ಮೇಲಿದ್ದಾರೆ, ಜಗನ್ನಾಥ್ ಸರ್, ಪ್ರಿಯಾ ಕುಮಾರಿ ಮೇಡಮ್ ಅವರು. ಎರಡೂ ಒಂದು ಸಮ್ಮಿಲನ ಇದೆ ಇವತ್ತು ನಂದು. 20 ವರ್ಷದ ಸಾರ್ಥಕ ಜೀವನ, ಶೈಕ್ಷಣಿಕ ಜೀವನದ ಜೊತೆಗೆ ಒಂದು ಜೀವನ ಮತ್ತು ವೃತ್ತಿ ಜೀವನವನ್ನು ಕೈಗೊಂಡಂತಹ ಒಂದು ಸಾರ್ಥಕ ಭಾವನೆ ನನ್ನಲ್ಲಿದೆ.
ವಿದ್ಯಾರ್ಥಿಗಳು ನಿಮ್ಮಲ್ಲಿ ಏನಿರ್ತದೆ ಅಂದ್ರೆ ಒಂದು ಕೀಳರಿಮೆ ಇರ್ತದೆ, ನೀವು ಕುರಿಯಾದಂಗೆ ಆಗ್ಬಿಟ್ಟಿರ್ತೀರಿ. ನಿಮ್ಮಲ್ಲಿ ಒಂದು ಅಪಾರವಾದಂತಹ ಶಕ್ತಿ ಇರ್ತದೆ. ಆ ಶಕ್ತಿಯನ್ನು ನೀವು ಮನಗಾಣ್ಕೋಬೇಕು, ಇಷ್ಟಪಟ್ಟು ಓದಬೇಕು, ಒಳ್ಳೆಯ ಜ್ಞಾನವನ್ನು ಸಂಪಾದನೆ ಮಾಡಬೇಕು, ನಿಮ್ಮ ತಂದೆ ತಾಯಿಗಳಿಗೆ ಒಳ್ಳೆ ಕೀರ್ತಿಯನ್ನು ತರುವಂತಹ ಮಕ್ಕಳು ನೀವು ಆಗ್ಬೇಕು. ಒಟ್ಟಾರೆ ನೀವು ಜೀವನದಲ್ಲಿ ಒಂದು ಶಿಸ್ತನ್ನು ಅಳವಡಿಸ್ಕೋಬೇಕು, ಕರ್ತವ್ಯ ಪ್ರಜ್ಞೆಯನ್ನು ಪಾಲಿಸ್ಕೋಬೇಕು, ಪ್ರಾಮಾಣಿಕತೆಯನ್ನು ಬೆಳೆಸ್ಕೋಬೇಕು. ಹೀಗೆ ನೀವು ಒಟ್ಟಾರೆ ಆ ಉತ್ತಮವಾದಂಥ ವ್ಯಕ್ತಿತ್ವವನ್ನು ಗಳಿಸ್ಕೊಳ್ಳೋದಕ್ಕೆ ಪ್ರಯತ್ನವನ್ನು ಮಾಡಬೇಕು ಅಂತಂದ್ರೆ ಜೀವನದಲ್ಲಿ ಒಂದು ಶಿಸ್ತು ಅವಶ್ಯಕವಾಗಿರ್ತದೆ.
ಹೇಳಿಲ್ಲ. ನನ್ನ ವೃತ್ತಿ ಜೀವನ ಸ್ಟಾರ್ಟ್ ಆಗಿದ್ದು ಇದೇ ಸಂಸ್ಥೆ ಜೊತೆಗೆ. ನಾನು ಒಬ್ಬಳೇ ಅಲ್ಲ, ಈ ಸಂಸ್ಥೆ ಮೂವರಿಗೂ, ನನ್ನ ಅಣ್ಣ, ನನ್ನ ತಂಗಿ, ನನಗೆ ಹಾಗೂ ಮೂವರಿಗೂ ಅವಕಾಶ ಮಾಡಿಕೊಟ್ಟಿದೆ. ಎಲ್ಲೇ ಹೋದ್ರೂ ಈ ಸಂಸ್ಥೆ ಮರೆಯೋದಿಲ್ಲ. ಯಾಕೆ ಅಂತಂದ್ರೆ ನನಗೆ ಒಂದು ಏನೋ ಐಡೆಂಟಿಟಿ ಸಿಕ್ಕಿದ್ದು ಈ ಸಂಸ್ಥೆಯಿಂದಾನೆ. ಏನ್ ಮಾತಾಡ್ಬೇಕನ್ನೋದು ಗೊತ್ತಾಗ್ತಾ ಇಲ್ಲ. 9 ವರ್ಷ ನನ್ನ ಜೀವನ, ನಾನು ಶಾಲೆ ವಿದ್ಯಾರ್ಥಿಗಳು ಹಾಗೇ ಇದ್ದೀನಿ, ಮುಂದೆ ಕೂಡ ಹಾಗೇ ಇರ್ತೀವಿ. ಎಲ್ಲೇ ಹೋದ್ರೂ ಈ ಸಂಸ್ಥೆ ಆಗಿರ್ಲಿ ನಾನು ಮರೆಯೋದೇ ಇಲ್ಲ. ಇಲ್ಲಿನ ವಿದ್ಯಾರ್ಥಿಗಳು ಎಲ್ಲೂ ಕೂಡ ನಾನು ಮರೆಯೋದಿಲ್ಲ.